ನಮಸ್ಕಾರ ವೀಕ್ಷಕರೇ, ಸಿದ್ಧಾರ್ಥ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಹಳದಿ ಕೆಂಪಿನ ಶಾಲು, ಅರಿದ ಅಂಗಿ, ಸೈಕಲ್ ಸವಾರಿಯ ಕಡು ಬಡತನ. ಆದ್ರೆ ಈ ವ್ಯಕ್ತಿಯಲ್ಲಿನ ಕನ್ನಡದ ಪ್ರೇಮ, ಪುಸ್ತಕದ ಮೇಲಿನ ಮಮಕಾರಕ್ಕೆ ಇವರನ್ನು ಅತಿ ಶ್ರೀಮಂತರೆಂದರೆ ತಪ್ಪೇನಿಲ್ಲ. ಅಂದಹಾಗೆ ಅವ್ರು ಯಾರು ಅಂತೀರಾ? ಇದೇ ಇವತ್ತಿನ ವಿಶೇಷ ಕಾರ್ಯಕ್ರಮ ಪುಸ್ತಕ ಪ್ರೇಮಿ ಸೈಯದ್ ಇಸಾಕ್. ನಾನು ರಂಜಿತಾ. ಮೈಸೂರಿನಲ್ಲಿಪುಸ್ತಕ ಪ್ರೇಮಿ ಸೈಯದ್ ಇಸಾಕ್ ಬೆಂಕಿ ಬಿದ್ರು ಬಿಡ್ಲಿಲ್ಲ ಕನ್ನಡ ಪ್ರೇಮ. ಡಾಕ್ಟರ್ ರಾಜ್ ಅವರ ಅಪ್ಪಟ ಅಭಿಮಾನಿ ಈ ಪುಸ್ತಕ ಪ್ರೇಮಿ.
ನಮ್ಮವ್ವ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಗರ್ವ ಕಣೋ, ಸಿದ್ಧ ಕಣೋ ಪ್ರಾಣ ಕೊಡೋಕೆ. ಇನ್ನೆಲ್ಲ ಜಲ್ಲ ನಾಡು ನುಡಿಗೆ, ಇನ್ನೆಲ್ಲ ಜಲ್ಲ ನಾಡು ನುಡಿಗೆ.
ಗ್ರಂಥಾಲಯ ಅದೊಂದು ಜ್ಞಾನದ ಭಂಡಾರ, ಭವಿಷ್ಯವನ್ನ ರೂಪಿಸುವ ಸ್ಥಳ. ಜ್ಞಾನವಂತರು, ವಿದ್ಯಾವಂತರು ಇಂತಹ ಗ್ರಂಥಾಲಯಗಳನ್ನು ನಿರ್ಮಾಣ ಮಾಡುವುದು ಸಹಜ. ಆದರೆ ಒಬ್ಬ ಅನಕ್ಷರಸ್ಥನಾದವನು ಇಂತಹ ಗ್ರಂಥಾಲಯವನ್ನ ನಿರ್ಮಾಣ ಮಾಡುವುದೆಂದರೆ ಅದೊಂದು ವಿಶೇಷವಾದ ಸಂಗತಿ. ಅಂತಹ ಅಪರೂಪದ ವ್ಯಕ್ತಿಗಳ ಸಾಲಿನಲ್ಲಿರುವವರಲ್ಲಿ ಇವರೂ ಒಬ್ಬರು. ಅವರೇ ಗಟ್ಟಿ ಜೀವ ಸೈಯದ್ ಇಸಾಕ್.
ನಮಸ್ಕಾರ, ನನ್ನ ಹೆಸರು ಸೈಯದ್ ಇಸಾಕ್. ನಾನು ಹುಟ್ಟಿದ್ದು ಶ್ರೀರಂಗಪಟ್ಟಣ ತಾಲೂಕು ಗಂಜಾಂ. ನನಗೀಗ ಅರವತ್ತೆರಡು ವರ್ಷ ವಯಸ್ಸು. ನಾನು ಆರು ವರ್ಷದ ವಯಸ್ಸಲ್ಲಿ ನಾನು ಜೀತದಾಳಾಗಿದ್ದೆ. ತುಂಬ ಕಷ್ಟ ಇತ್ತು ಆವಾಗ, ತಿನ್ನೋಕೆ ಅನ್ನ ಸಿಗ್ತಿರ್ಲಿಲ್ಲ. ನಾನು ಹದಿನೆಂಟು ಇಪ್ಪತ್ತೊಂದು ವರ್ಷ ಗಂಟೆ ಅಲ್ಲೇ ನಾನು ಜೀತ ಮಾಡ್ಕೊಂಡಿದ್ದೆ. ಆಮೇಲೆ ನಾನು ಮೈಸೂರಿಗೆ ಬಂದೆ.
ಜೀವನ ಎಂದ ಮೇಲೆ ಕಷ್ಟ ಸುಖ ಎರಡನ್ನ ಅನುಭವಿಸಲೇಬೇಕು. ಆದರೆ ಈ ಗ್ರಂಥಾಲಯ ಪ್ರಾರಂಭ ಮಾಡುವುದು ಸುಲಭದ ಸಂಗತಿಯಾಗಿರಲಿಲ್ಲ. ಅನೇಕ ಏಳು ಬೀಳುಗಳನ್ನ ಅನುಭವಿಸಬೇಕಾಗಿತ್ತು. ಅದೆಷ್ಟೋ ಜನರ ವಿರೋಧವನ್ನ ಎದುರಿಸಬೇಕಾಗಿತ್ತು. ಇಸಾಕ್ ಅವರು ಒಂದೊಂದು ಪುಸ್ತಕಗಳನ್ನು ತಮ್ಮ ಗ್ರಂಥಾಲಯಕ್ಕೆ ತಂದಿಡಲು ಸಾಕಷ್ಟು ಕಷ್ಟಪಟ್ಟಿದ್ದಾರೆ. ದಾನಿಗಳಿಂದ, ಪುಸ್ತಕ ಪ್ರೇಮಿಗಳಿಂದ ಪಡೆದ ಒಂದೊಂದು ಪುಸ್ತಕಗಳಿಂದ ಇಂದು ಅವರ ಗ್ರಂಥಾಲಯದಲ್ಲಿ ಸಾವಿರಕ್ಕೂ ಹೆಚ್ಚು ಪುಸ್ತಕಗಳು ಇವೆ. ಸೈಯದ್ ಇಸಾಕ್ ಅವರಿಗೆ ಕನ್ನಡದ ಮೇಲಿನ ಅಪಾರ ಪ್ರೀತಿಗೆ ನಾವುಗಳು ನಮಸ್ಕರಿಸಲೇಬೇಕು. ಗ್ರಂಥಾಲಯ ಸಂಪೂರ್ಣವಾಗಿ ಕನ್ನಡದ ಬಣ್ಣಗಳಿಂದಲೇ ಕೂಡಿವೆ. ಇವರು ಅಪ್ಪಟ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಯೂ ಕೂಡ ಹೌದು.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ದಡ ಸೇರಿಸುವ ಬಂಡಿ.
ನಾನು ಅಪಾರವಾಗಿ ಚಿಕ್ಕವನಿದ್ದಾಗ ಅಣ್ಣವ್ರ ಸಿನಿಮಾ ನೋಡ್ತಿದ್ದೆ. ಅಣ್ಣ ಅಂದರೆ ನನಗೆ ಪ್ರಾಣ, ಅಣ್ಣ ಅಂದರೆ ಕನ್ನಡ, ಕನ್ನಡ ಅಂದರೆ ಅಣ್ಣ. ಅಷ್ಟೊಂದು ಆಳವಾಗಿದ್ದಾರೆ ಅವರು. ಅವರೇ ಪ್ರೊಫೆಸರು, ಅವರೇ ಗುರುಗಳು, ಅವರೇ ಅಣ್ಣ. ತಂದೆ ಸಮಾನ, ತಂದೆನೂ ಅಂತ ತಿಳ್ಕೊಳ್ಳಿ, ಏನಾರು ತಿಳ್ಕೊಳ್ಳಿ. ಆ ಥರ ನನಗೆ ಅವರ ಸಿನಿಮಾದಲ್ಲಿ ಪ್ರತಿಯೊಂದು ಒಳ್ಳೊಳ್ಳೆ ಮಾತುಗಳಿರ್ತಿದ್ದು. ಅನೇಕ ಹೇಳ್ಕೊಂಡೋದ್ರೆ ಅಪಾರವಾಗಿದ್ದಾವೆ. ಏನು ಹೇಳೋಣ ಅವ್ರ ಬಗ್ಗೆ, ಏನು ಹೇಳೋಕ್ಕೆ ನನ್ನ ಹತ್ರ ಮಾತುಗಳಿಲ್ಲ. ಹನಿ ಹನಿ ಗುಡಿದ್ರೆ ಹಳ್ಳ, ತೆನೆ ತೆನೆ ಗುಡಿದ್ರೆ ಬಳ್ಳ, ಕೈ ಕೆಸರಾದರೆ ಬಾಯಿ ಮೊಸರು, ಹನಿ ಹನಿ ಗುಡಿದ್ರೆ ಹಳ್ಳ. ಅನೇಕ ಅಪಾರವಾಗಿ ಹೇಳ್ಕೊಂಡೋದ್ರೆ ಎಲ್ಲ ಪತ್ರಕ್ಕೂ ಸಹಿ ಅವರು, ಎಲ್ಲದಕ್ಕೂ ಸಹಿ. ಅದು ಮಾಡಲ್ಲ, ಇದು ಮಾಡಲ್ಲ, ಇಲ್ಲ, ಏನು ಕೊಟ್ಟರು ಸಹಿ.
ಅರಮನೆ ನಗರಿಯಲ್ಲೊಂದು ಸಣ್ಣ ಗ್ರಂಥಾಲಯ. ಗ್ರಂಥಾಲಯದಲ್ಲಿ ಸಾವಿರಾರು ಪುಸ್ತಕಗಳು. ಎಲ್ಲಿ ನೋಡಿದರೂ ಹಳದಿ ಕೆಂಪು ವರ್ಣದ ಜೊತೆಗೆ ಕನ್ನಡದ ಕವಿಗಳ ಸಾಲುಗಳು. ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ನೆಚ್ಚಿನ ತಾಣ. ಅಂದಹಾಗೆ ಅದೇನು ಅಂತೀರಾ? ಈ ಸ್ಟೋರಿ ನೋಡಿ.
ಇಲ್ಲಿ ಕನ್ನಡ, ಇಂಗ್ಲಿಷ್ ಹಾಗೂ ಉರ್ದು ಸೇರಿದಂತೆ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಪುಸ್ತಕಗಳಿವೆ. ಇವರ ಈ ಸಾಧನೆಯನ್ನ ಗುರುತಿಸಿ ಕೆಲವು ಪತ್ರಿಕೆಯವರು ಈ ಗ್ರಂಥಾಲಯದ ಕುರಿತು ಲೇಖನಗಳನ್ನು ಪ್ರಕಟಿಸಿದ್ದಾರೆ ಹಾಗೂ ಹಲವಾರು ಪ್ರಶಸ್ತಿಗಳು ಸಹ ಇವರನ್ನ ಅರಸಿ ಬಂದಿವೆ. ಈ ಗ್ರಂಥಾಲಯಕ್ಕೆ ಬರುವ ಓದುಗರಂತೂ ಇವರ ಬಗ್ಗೆ ಮೆಚ್ಚುಗೆಯ ಮಾತನಾಡುತ್ತಾರೆ.
ಪ್ರತಿದಿನ ಬಂದು ಎಲ್ಲ ಪೇಪರ್ಗಳನ್ನು, ಕನ್ನಡದ ಎಲ್ಲ ಪೇಪರ್ಗಳನ್ನು ಓದ್ತಾ ಇದ್ದೀನಿ. ನನಗೆ ಇಲ್ಲಿ ಗ್ರಂಥಾಲಯದಲ್ಲಿ ಎಲ್ಲ ಸೌಕರ್ಯಗಳು ಇದೆ. ಇಲ್ಲಿ ಒಂದು ಕೂಲ್ ಎನ್ವೈರ್ಮೆಂಟ್ಸ್ ಇದೆ ಮತ್ತು ಓದಲಿಕ್ಕೆ ಒಂಥರ ಖುಷಿ ಆಗ್ತದೆ. ಸೌಕರ್ಯಗಳಿದೆ, ಎಲ್ಲ ಪುಸ್ತಕಗಳು ಇಲ್ಲಿ ಸಿಗ್ತಾ ಇದೆ. ಬರೀ ಗ್ರಂಥಾಲಯದ ಪುಸ್ತಕಗಳೆಲ್ಲ, ಪಾಠ್ಯ ಪುಸ್ತಕಗಳು ಇಲ್ಲಿ ಇದೆ. ನಾವು ಎಲ್ಲ ನೋಡ್ತಾ ಇದ್ದೀನಿ. ಎಲ್ಲ ಸೌಕರ್ಯಗಳ ಜೊತೆಗೆ ಎಲ್ಲ ರೀತಿ ನೀತಿಗಳು, ಎಲ್ಲ ಜಾತೀಯತೆ ಮತ್ತು ಪುಸ್ತಕಗಳು ಇಲ್ಲಿ ಸಿಗುತ್ತದೆ. ಮತ್ತು ಗ್ರ ಒಳ್ಳೊಳ್ಳೆ ನಾವೆಲ್ಸ್ಗಳು ಸಿಗ್ತದೆ ಇಲ್ಲಿ. ಮತ್ತು ಅಲ್ಲಿ ಇಲ್ಲಿ ಜನ ಮಕ್ಕಳಿಗೆ ಇಂಪ್ರೂವ್ ಮಾಡಿಕೊಳ್ಳಿಕ್ಕೆ ಬೇಕಾದ ಸೌಕರ್ಯಗಳಿದೆ. ಒಳ್ಳೊಳ್ಳೆ ನೋಟ್ಸ್ ಬುಕ್ಗಳು ಸಿಗ್ತದೆ, ಒಳ್ಳೊಳ್ಳೆ ಪುಸ್ತಕಗಳು ಸಿಗ್ತದೆ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನ ಹೊಂದಿದ್ದರೆ ನೀ ನಮಗೆ ಕಲ್ಪತರು. ಹೇ ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ.
ಏಪ್ರಿಲ್ ಎಂಟರ ರಾತ್ರಿ ಗ್ರಂಥಾಲಯ ಮುಚ್ಚಿ ನೆಮ್ಮದಿಯ ನಿದ್ರೆಗೆ ಜಾರಿದ್ದ ಸೈಯದ್ ಇಸಾಕ್ ಅವರಿಗೆ ಬೆಳ್ಳಂಬೆಳಗ್ಗೆ ಆ ಸುದ್ದಿ ಭರಸಿಡಿಲಿನಂತೆ ಬಂದು ಅಪ್ಪಳಿಸಿತು. ತಾನು ಸಾಕಿ ಸಲಹಿದ ತನ್ನ ಮಗನನ್ನೇ ಕಳೆದುಕೊಂಡಷ್ಟು ನೋವಾಗಿತ್ತು. ಬೆಳಗ್ಗೆ ಎಂದಿನಂತೆ ಗ್ರಂಥಾಲಯ ತೆರೆಯಲು ಬಂದ ಸೈಯದ್ ಇಸಾಕ್ ಅವರಿಗೆ ತನ್ನ ಗ್ರಂಥಾಲಯ ಬೆಂಕಿಗೆ ಆಹುತಿಯಾಗಿರುವುದನ್ನು ಕಂಡು ಭೂಮಿ ಸೀಳಿ ಪಾತಾಳಕ್ಕೆ ಹೋದ ಅನುಭವವಾಯಿತು. ಅವರ ಈ ಕನ್ನಡ ಕೈಂಕರ್ಯ ಹೊರ ಜಗತ್ತಿಗೆ ತಿಳಿದದ್ದೇ ಆಗ. ಸಾರ್ವಜನಿಕರು ಮಾತ್ರವಲ್ಲದೆ ಪಂಡಿತ್ ರಾಜಾ ತಾರಾನಾಥ್, ಮಾಜಿ ಸಂಸದ Pratap Simha, M L A S T Somashekar ಹಾಗೂ ಮತ್ತಿತರರು ಅವರ ಗ್ರಂಥಾಲಯದ ಮರು ನಿರ್ಮಾಣಕ್ಕೆ ಆರ್ಥಿಕ ನೆರವು ಮಾಡಿದ್ದಾರೆ. ಈ ಗ್ರಂಥಾಲಯವು ಬೆಳಗ್ಗೆ ಏಳರಿಂದ ಸಾಯಂಕಾಲ ಎಂಟರವರೆಗೆ ತೆರೆದಿರುತ್ತದೆ.
ಮೈಸೂರಿನಲ್ಲಿ ಸೈಯದ್ ಇಸಾಕ್ ಅವರು ಯಾವುದು ಮಸ್ಜಿದ್, ಅಲ್ ಬದರ್ ಮಸ್ಜಿದ್ ಆಪೋಸಿಟ್ನಲ್ಲಿ ಕ್ರಾಸ್ನಲ್ಲಿ ತುಂಬ ಒಂದು ಹದಿನಾಲ್ಕು ವರ್ಷದಿಂದ ಇದು ಲೈಬ್ರರಿ ನಡೆಸ್ತಾ ಇದ್ದಾರೆ.
ಇವರ ಜೀವನದ ಕನಸು ಒಂದೇ, ಈ ಗ್ರಂಥಾಲಯ ಎಂದಿಗೂ ಶಾಶ್ವತವಾಗಿರಬೇಕು, ಪುಸ್ತಕಗಳ ರಕ್ಷಣೆಯಾಗಬೇಕು ಹಾಗೂ ಜನರು ಇದನ್ನು ಉಪಯೋಗಿಸಿಕೊಳ್ಳಬೇಕು ಎಂದು ಹೇಳುತ್ತಾ ಈ ವಿಶೇಷ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಸದಾ ಸುದ್ದಿಗಾಗಿ ನೀವು ನೋಡ್ತಾ ಇರಿ ಸಿದ್ಧಾರ್ಥ ನ್ಯೂಸ್. ಇದು ಪರಿವರ್ತನೆಯ ಮೊದಲ ಹೆಜ್ಜೆ.